ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ.ಎ. ಕನ್ನಡ ಭಾಷಿಕದಲ್ಲಿ ವಿಮರ್ಶೆಯಲ್ಲಿ ಒಂದು ಮುಖ್ಯವಾಗಿರುವಂಥ ವಿಮರ್ಶೆಯನ್ನು ನೋಡುವ. ಈಗಾಗಲೇ ನಾವು ಕನ್ನಡದಲ್ಲಿ ಬೌದ್ಧರು ಗ್ರಂಥಗಳು ರಚಿಸಿದ್ದರೆ, ಜನ್ನನ ಕಾವ್ಯಗಳಲ್ಲಿ ಪ್ರಣಯ ನಿರೂಪಣೆ, ಪರಂಪರೆ ಮತ್ತು ರಾಘವಾಂಕನ ಪ್ರತಿಭೆ, ಆಮೇಲೆ ಸಾಹಿತ್ಯ ಮತ್ತು ಬದ್ಧತೆ, ಕಾರಂತರ ಕಾದಂಬರಿಗಳಲ್ಲಿ ಜೀವನ ಶ್ರದ್ಧೆ ಮತ್ತು ಶೋಧನೆ, ಚಿಕ್ಕೋಳು ಹಿರಿದಿಮವ್ವ, ಇವಿಷ್ಟು ವಿಮರ್ಶೆಯನ್ನು ವಿಶ್ಲೇಷಣೆಯನ್ನು ತಿಳ್ಕೊಂಡಿದ್ದೇವೆ. ಇವತ್ತು ಇದರಲ್ಲಿರುವಂತಹ ಒಂದು ಕೊನೆಯ ವಿಮರ್ಶೆಯನ್ನು ನೋಡಿಕೊಳ್ಳುವ. ಮಲೆಗಳಲ್ಲಿ ಮದುಮಗಳು, ಎಚ್.ಎಂ. ಚೆನ್ನಯ್ಯನವರು ಬರೆದಿರುವಂತಹ ಈ ಒಂದು ವಿಮರ್ಶನಾ ಲೇಖನವು ಪುಟ ಸಂಖ್ಯೆ 183ರಲ್ಲಿದೆ. ನೋಡಿ, ಪುಟ ಸಂಖ್ಯೆ 183, ಮಲೆಗಳಲ್ಲಿ ಮದುಮಗಳು. ಈ ವಿಮರ್ಶನಾ ಲೇಖನವನ್ನು ಬರೆದವರು ಎಚ್.ಎಂ. ಚೆನ್ನಯ್ಯನವರು. ಈ ಲೇಖನದ ಹಿನ್ನೆಲೆಯನ್ನು ಒಂದು ಸ್ವಲ್ಪ ತಿಳ್ಕೊಳ್ಳುವ. ಪ್ರೊಫೆಸರ್ ಎಚ್.ಎಂ. ಚೆನ್ನಯ್ಯ ಅವರ ಮಲೆಗಳಲ್ಲಿ ಮದುಮಗಳು ಎಂಬುದು ಒಂದು ವಿಮರ್ಶಾ ಲೇಖನ ಒಂದಾಗಿದೆ. ಲೇಖನ ಮೊದಲ ಭಾಗವು ಕುವೆಂಪು ಅವರ ಶ್ರೇಷ್ಠ ಕಾದಂಬರಿಗಳಾದ ಮಲೆಗಳಲ್ಲಿ ಮದುಮಗಳು ಮತ್ತು ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಕೃತಿಗಳು ಬಿಚ್ಚಿಕೊಳ್ಳುವ ಕಥಾಹಂದರಗಳ ಸಾದೃಶ್ಯ ಮತ್ತು ವೈದೃಶ್ಯಗಳನ್ನು ತೌಲನಿಕವಾಗಿ ಕುರಿತು ಚಿಂತಿಸಿದ್ದರೆ, ಎರಡನೆಯ ಭಾಗವು ಈಗಾಗಲೇ ಕುವೆಂಪು ಅವರ ಮಲೆಗಳಲ್ಲಿ ಮದುಮಗಳು ಕೃತಿಯನ್ನು ಕುರಿತು ಪ್ರತಿಕ್ರಿಯಿಸಿರುವ ಸೃಜನಶೀಲ ವಿಮರ್ಶಾ ಅಭಿಪ್ರಾಯಗಳನ್ನು ಗಮನಿಸಿ ಪ್ರತ್ಯುತ್ತರವಾಗಿ ಬರೆದಿರುವ ಒಂದು ಸುವರ್ಣ ಮಾಧ್ಯಮ ವಿಮರ್ಶೆ ಇದಾಗಿದೆ. ಅಂದರೆ ಇಲ್ಲಿ ನಾಯಿ, ಗುತ್ತಿ, ತಿಮ್ಮಿ, ಸೀತಮ್ಮ, ಮುಕುಂದಯ್ಯ ಮೊದಲಾದ ಪ್ರಮುಖ ಪಾತ್ರಗಳ ಕಥಾಹಂದರಗಳ ಬೆಳಕಿನಲ್ಲಿ ಕಾದಂಬರಿಯ ಸಮಗ್ರ ಸಾಂಸ್ಕೃತಿಕ ನಾಡಿಮಿಡಿತವನ್ನು ಹಿಡಿಯಲು ಪ್ರಯತ್ನಿಸಲಾಗಿದೆ. ತರುವಾಯ ಲೇಖನವು ತಿಮ್ಮಿ, ಗುತ್ತಿ, ಚೆನ್ನಮ್ಮ, ಮುಕುಂದಯ್ಯ ಇವರ ಕತೆಗಳಲ್ಲದೆ ಹಲವಾರು ಬೇರೆ ಕತೆಗಳ ಎಳೆಗಳು ಕಾದಂಬರಿಯ ವಸ್ತುಜಾಲದಲ್ಲಿ ಸೇರಿಕೊಂಡಿರುವುದನ್ನು ನಾವು ಗಮನಿಸಬಹುದು. ಈ ಒಂದು ಲೇಖನ ವಿಮರ್ಶಾ ಲೇಖನದ ವಿಶ್ಲೇಷಣೆಯನ್ನು ತಿಳಿತಾ ಹೋಗುವ ಸ್ನೇಹಿತರೆ. ಆಧುನಿಕ ಕನ್ನಡ ಸಾಹಿತ್ಯ ಸಂಸ್ಕೃತಿಯ ಸಂದರ್ಭದಲ್ಲಿ ಕುವೆಂಪು ಅವರ ಹೆಸರು ತುಂಬ ಮಹತ್ವದ್ದು. ಅವರು ಕಾವ್ಯ, ಮಹಾಕಾವ್ಯ, ಕಥೆ, ಕಾದಂಬರಿ, ನಾಟಕ, ಪ್ರಬಂಧ, ಆತ್ಮಕಥನ, ವಿಮರ್ಶೆ ಹೀಗೆ ಮೊದಲಾದ ಸಾಹಿತ್ಯ ಕ್ಷೇತ್ರದಲ್ಲಿ ನೀಡಿರುವ ಕೊಡುಗೆಯು ತುಂಬಾ ಅದ್ವಿತೀಯವಾದುದು. ಅವರು ಬರೆದಿರುವಂತಹ ಕಾದಂಬರಿಗಳು ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಮತ್ತು ಮಲೆಗಳಲ್ಲಿ ಮದುಮಗಳು ಎಂಬ ಎರಡು ಕೃತಿಗಳಾಗಿದ್ದು, ಆಧುನಿಕ ಕನ್ನಡ ಸೃಜನಶೀಲ ವಿಮರ್ಶಾ ಲೋಕವು ಇನ್ನೂ ಅರಗಿಸಿಕೊಳ್ಳಲಾಗದಿರುವ ಸಕಾರಣವಾದ ಶ್ರೇಷ್ಠ ಕೃತಿಗಳಾಗಿದೆ. ಅವರ ಈ ಒಂದು ದೃಷ್ಟಿಯಿಂದ ಪ್ರಸ್ತುತ ಪ್ರೊಫೆಸರ್ ಎಚ್.ಎಂ. ಚೆನ್ನಯ್ಯ ಅವರ ಮಲೆಗಳಲ್ಲಿ ಮದುಮಗಳು ಎಂಬುದು ಅವರ ಮಹತ್ವಾಕಾಂಕ್ಷೆಯ ವಿಮರ್ಶಾ ಲೇಖನಗಳಲ್ಲೊಂದಾಗಿದೆ. ಈ ಲೇಖನದಲ್ಲಿ ಪ್ರತಿಪಾದಿತವಾಗಿರುವ ಪ್ರಮುಖಾಂಶಗಳು ಹೀಗಿದೆ. 1. ಮಲೆಗಳಲ್ಲಿ ಮದುಮಗಳು ಕಾದಂಬರಿಯನ್ನು ಕಾನೂರು ಹೆಗ್ಗಡತಿಯೊಂದಿಗೆ ತೌಲನಿಕವಾಗಿ ಸೂಕ್ಷ್ಮತೆಯಿಂದ ಹೋಲಿಸಲಾಗಿದೆ. 2. ಈ ಕಾದಂಬರಿಯಲ್ಲಿ ಬರುವ ಗುತ್ತಿ, ಮರಾಠ ಮಂಜ, ಹುಲಿಯ ಮುಕುಂದಯ್ಯ ಇತ್ಯಾದಿ ಕೆಲವು ಪಾತ್ರಗಳ ವಿವೇಚನೆ ಇದೆ. ಮೂರನೇ ವಿಷಯವಾಗಿ ಕಾದಂಬರಿಯ ಭಾಷೆ, ಕಾಲ, ವಾಸ್ತವತೆಗಳ ಬಗೆಗಿನ ವಿವೇಚನೆ ಇದೆ. ಒಟ್ಟು ಮೂರು ಪ್ರಮುಖ ಮುಖ್ಯಾಂಶಗಳನ್ನು ಈ ಒಂದು ಲೇಖನದಲ್ಲಿ ನಾವು ಕಾಣ್ಬೋದಾಗಿದೆ. ಅಂದರೆ ಇಲ್ಲಿ ಲೇಖನಗಾರರು ಮಲೆಗಳಲ್ಲಿ ಮದುಮಗಳು ಕಾದಂಬರಿಯನ್ನು ಕಾನೂರು ಹೆಗ್ಗಡತಿ ಕಾದಂಬರಿಯ ಜೊತೆ ಹೋಲಿಸುವುದರೊಂದಿಗೆ ಲೇಖನವನ್ನು ಆರಂಭಿಸಿದ್ದಾರೆ. ಎರಡೂ ಕಾದಂಬರಿಗಳು ಕೂಡ ಪುರುಷ ಪಾತ್ರವನ್ನು ಆರಂಭವಾಗ್ತದೆ. ಕಾನೂರು ಹೆಗ್ಗಡತಿಯಲ್ಲಿ ಹೂವಯ್ಯ ಮತ್ತು ರಾಮಯ್ಯರು ತಾವು ಹುಟ್ಟಿದ ಊರಿಗೆ ಹಿಂದಿರುಗುವ ಚಿತ್ರದಿಂದ ಕಾದಂಬರಿ ಆರಂಭವಾಗ್ತದೆ. ಮಲೆಗಳಲ್ಲಿ ಮದುಮಗಳು ನಲ್ಲಿ ಭರಮೈ ಹೆಗ್ಗಡೆಯವರ ಆಳು ನಾಯಿ ಗುತ್ತಿ ಎಲ್ಲೋ ಕಾರ್ಯಾರ್ಥವಾಗಿ ಹೊರಡುವ ವರ್ಣನೆಯಿಂದ ಕೃತಿ ಶುರುವಾಗುತ್ತದೆ. ಹೆಗ್ಗಡತಿಯಲ್ಲಿ ಹಿಂದಿರುಗುವ ಪಾತ್ರ, ಮದುಮಗಳುವಿನಲ್ಲಿ ಹೊರಡುವ ಪಾತ್ರ. ಹೆಗ್ಗಡತಿಯಲ್ಲಿ ಬರುವ ಹೂವಯ್ಯ ಹಳ್ಳಿ ಬಿಟ್ಟು ಪಟ್ಟಣದಲ್ಲಿ ಓದುವಾಗ ವರ್ಡ್ಸ್ವರ್ತ್, ಅರ್ನಾಲ್ಡ್, ಬುದ್ಧ, ಗಾಂಧಿ ಇವರ ವಿಚಾರಗಳಿಂದ ಪ್ರಭಾವಿತನಾಗಿ ಹಿಂದಿರುಗುತ್ತಿದ್ದಾನೆ. ತಾನು ಹುಟ್ಟು ಬೆಳೆದ ಪರಿಸರಕ್ಕೆ ಈಗ ಅವನು ಹೊಸಬ, ಬೇರೆಯವರು ಆಗಿದ್ದಾನೆ, ಅಂದರೆ ಅನ್ಯ ಆಗಿದ್ದಾನೆ. ಒಟ್ಟು ಈ ಕಾದಂಬರಿಗಳೆಲ್ಲ ಯಾವ ವಿಚಾರವನ್ನು ಆರಂಭಿಸ್ತಾ ಇದ್ದಾರೆ ಅಂತ ಈ ಒಂದು ಸಾಲಿನಲ್ಲಿ ಲೇಖಕರು ಹೇಳ್ತಾ ಇರುವಂಥದ್ದು. ಮಲೆಗಳಲ್ಲಿ ಮದುಮಗಳು ಹೀಗೆ ಒಂದು ಅನ್ಯ ಪಾತ್ರದಿಂದ ಪ್ರಾರಂಭವಾಗ್ತದೆ. ಇಲ್ಲಿ ಈ ಕಾದಂಬರಿಯ ಸಮಾಜಕ್ಕೆ ಸೇರಿದವನಾದ ನಾಯಿಗುತ್ತಿಯಿಂದ ಕೃತಿ ಆರಂಭವಾಗಿದೆ. ಹೆಗ್ಗಡತಿಯಲ್ಲಿ ಹೂವಯ್ಯನ ಪಾತ್ರ, ಹಾಗೆಯೇ ಮದುಮಗಳುವಿನಲ್ಲಿ ನಾಯಿಗುತ್ತಿಯು ಪ್ರಧಾನ ಪಾತ್ರ. ಅದೇ ರೀತಿ ಹೆಗ್ಗಡತಿಯಲ್ಲಿ ಹೂವಯ್ಯ ಭೌತಿಕವಾಗಿ ಮೇಲ್ಮಟ್ಟಕ್ಕೆ ಸೇರಿದವನು. ಇಲ್ಲಿ ನಾಯಿಗುತ್ತಿ ಸಮಾಜದಲ್ಲಿನ ಕೆಳವರ್ಗಕ್ಕೆ ಸೇರಿದವನು. ಎರಡೂ ಕಾದಂಬರಿಗಳ ಆರಂಭದಲ್ಲಿ ಏನಿದೆ, ಒಂದು ನಿಶ್ಚಿತ ವಿನ್ಯಾಸವನ್ನು ಕಾಣಬಹುದು. ಕಾದಂಬರಿಯ ಮೊದಲ ಅಧ್ಯಾಯದಲ್ಲಿ ಬರುವ ಪಾತ್ರಗಳು ಗುತ್ತಿ, ಮರಾಠ ಮಂಜ, ಹುಲಿಯ. ಹೀಗೆ ಕಾದಂಬರಿ ಚಿಕ್ಕ ಪಾತ್ರಗಳಿಂದ ಆರಂಭವಾಗಿ ಬೆಳೆಯುತ್ತಾ ಬೆಳೆಯುತ್ತಾ ಬೃಹತ್ತಾಗುವಂಥದ್ದು. ಕಾದಂಬರಿಯ ಆರಂಭದಲ್ಲಿ ಗುತ್ತಿಯನ್ನು ತುಂಬ ಸಮರ್ಥವಾಗಿ ಕಾದಂಬರಿಗಾರರು ಪರಿಚಯಿಸಿಕೊಡ್ತಾರೆ. ಈ ಸಂದರ್ಭದಲ್ಲಿ ತನ್ನ ನೆಚ್ಚಿನ ನಾಯಿ ಹುಲಿಯ ವಾಸನೆ ಆತನಿಗೆ ತಟ್ಟುತ್ತದೆ.
ಈ ಒಂದು ಕಂತ್ರಿ ನಾಯಿಯ ಸಿನುಗು ವಾಸನೆಯನ್ನು ಗುತ್ತಿ ಹಿಡಿಯುತ್ತಾನೆ, ಜೊತೆಗೆ ಅದನ್ನು ಹತ್ತಿರಕ್ಕೆ ಕರೆಯುತ್ತಾನೆ. ಬಳಿಕ ದೂರ ಹೋಗು ಎಂದು ತಳ್ಳಿದರೂ ಅದು ದೂರ ಹೋಗುವುದಿಲ್ಲ. ಈ ಚಿತ್ರದ ಮೂಲಕ ನಾಯಿ ಮತ್ತು ಗುತ್ತಿ ಇಬ್ಬರ ನಡುವೆ ಇದ್ದ ಸ್ನೇಹ ಅರಿವಾಗ್ತದೆ. ಈ ಹುಲಿಯ ನಾಯಿಯಿಂದಲೇ ಗುತ್ತಿಗೆ ನಾಯಿ ಗುತ್ತಿ ಎಂಬ ಅಡ್ಡ ಹೆಸರು ಕೂಡ ಬಂದಿತ್ತೆಂಬುದು ಗಮನಾರ್ಹವಾದ ಸಂಗತಿ. ಪ್ರತಿಯೊಂದು ಕಾದಂಬರಿಗೂ ಕೂಡ ಒಂದು ಕೇಂದ್ರ ಬಿಂದು ಅಂತ ಇರ್ತದೆ. ಕಾದಂಬರಿ ಈ ಕೇಂದ್ರ ಬಿಂದುವಿನ ಸುತ್ತ ಸುತ್ತುತ್ತದೆ. ಈ ತತ್ವದ ಹಿನ್ನೆಲೆಯಲ್ಲಿ ಲೇಖನಗಾರರು ಮದುಮಗಳು ಕಾದಂಬರಿ ಕೇಂದ್ರ ಬಿಂದುವನ್ನು ಹುಡುಕಲು ಪ್ರಯತ್ನಿಸುತ್ತಾನೆ. ಅವರು ಪಾರಾಗುವ ಯತ್ನವೇ ಮದುಮಗಳು ಕಾದಂಬರಿಯ ಕೇಂದ್ರ ಬಿಂದುವನ್ನು ನಿದರ್ಶನಪೂರ್ವಕವಾಗಿ ಸಾಧಿಸಿ ತೋರಿಸಲು ಪ್ರಯತ್ನಿಸಿದ್ದಾರೆ. ಈ ಒಂದು ಸಂಬಂಧದ ಲೇಖನಗಾರ ಮಾತುಗಳು ಹೀಗೆ ಇರ್ತದೆ. ಪ್ರಣಯ ಪ್ರಸಂಗಗಳ ಚಿತ್ರಣ, ಸಮಾಜದ ವಿವಿಧ ಸ್ತರಗಳ ಸಂಬಂಧದ ಚಿತ್ರಣ, ನೈತಿಕ ವಿಕಾಸದ ಚಿತ್ರಣ ಇತ್ಯಾದಿಗಳೆಲ್ಲಕ್ಕೂ ಒಂದು ಸಮಗ್ರತೆಯನ್ನು ಒದಗಿಸಿಕೊಡುವುದರ ಮೂಲಕ ಒಂದು ಬಂಧನವನ್ನೊದಗಿಸುವ ಕೇಂದ್ರ ವಸ್ತು ಎಂದರೆ ಎಲ್ಲ ಮುಖ್ಯ ಪಾತ್ರಗಳು ಕಾದಂಬರಿಯಲ್ಲಿ ಮತ್ತೊಬ್ಬ ವಿಷಮ ಸ್ಥಿತಿಗೆ ಸಿಕ್ಕಿ ಹಾಕಿಕೊಂಡಿರುವ ವ್ಯಕ್ತಿಯನ್ನು ಪಾರು ಮಾಡುವುದಕ್ಕೆ ಸಹಾಯಕವಾಗುತ್ತದೆಯಾಗಿದೆ. ಇದಕ್ಕೆ ಲೇಖನಗಾರರು ನಿದರ್ಶನ ನೀಡುತ್ತಾ ಹೋಗಿದ್ದಾರೆ. ತಿಮ್ಮಿಯನ್ನು ವಿಷಮ ಸ್ಥಿತಿಯಿಂದ ಗುತ್ತಿ ಪಾರು ಮಾಡುವುದು, ಚಿನ್ನಮ್ಮನನ್ನು ಮುಕುಂದಯ್ಯ ಪಾರು ಮಾಡುವುದು, ಸೇನನಾಯಕನ ಬುದ್ಧಿವಂತಿಕೆಯಿಂದ ಕಾಡಿ ಪಾರಾಗುವುದು, ವೆಂಕಣ್ಣನನ್ನು ಸೀರುಡಿಕೆ ಮಾಡಿಕೊಳ್ಳುವುದರ ಮೂಲಕ ಅತ್ತೆಯ ಹಿಡಿತದಿಂದ ಪಾರಾಗುವ ನಾಗಕ್ಕ, ಕ್ರಿಸ್ತನಾಗಬೇಕಿದ್ದ ದೇವಯ್ಯನನ್ನು ಪಾರು ಮಾಡುವ ಮುಕುಂದಯ್ಯ, ಹೀಗೆ ನಾನಾ ಮಂದಿ ಪಾರಾಗುವ ಚಿತ್ರಣ ಕೂಡ ಇಲ್ಲಿ ಅವರು ಕೊಟ್ಟಿದ್ದಾರೆ. ಆದ್ದರಿಂದ ಈ ಕೃತಿಗೆ ಒಂದು ನಿಶ್ಚಿತ ಕೇಂದ್ರವಿದೆ ಎಂದು ಲೇಖಕರು ವಾದಿಸ್ತಾರೆ. ಇದರೊಂದಿಗೆ ಮದುಮಗಳು ಕಾದಂಬರಿಯಲ್ಲಿ ಒಂದೇ ದೃಷ್ಟಿಕೋನ ಇಲ್ಲ, ಅದು ಅನೇಕ ಮುಖದಿಂದ ಕಾಣ್ತದೆ. ಆ ಸಂದರ್ಭದಲ್ಲಿ ಲೇಖನಗಾರರು ಎರಡು ವಾಕ್ಯದ ಸಾಲುಗಳು ಹೀಗಿದೆ. ಈ ಕಾದಂಬರಿಯಲ್ಲಿ ಒಂದೇ ದೃಷ್ಟಿಕೋನ ಇಲ್ಲ, ಒಂದು ಪಾತ್ರದ ಪ್ರಜ್ಞೆಯ ಮೂಲಕವೇ ಜೀವನವನ್ನು ಕಾಣುವ ರೀತಿ ಇಲ್ಲಿಲ್ಲ. ಕಾದಂಬರಿಗಾರರು ಜೀವನವನ್ನು ಹಲವಾರು ದೃಷ್ಟಿಕೋನಗಳಿಂದ ನೋಡುತ್ತಾರೆ. ಒಮ್ಮೆ ಒಂದು ಪಾತ್ರದ ಕಡೆಯಿಂದ ನೋಡಿದರೆ ಇನ್ನೊಮ್ಮೆ ಇನ್ನೊಂದು ಪಾತ್ರದ ಕಡೆಯಿಂದ ನೋಡ್ತಾರೆ. ಈ ಕಾದಂಬರಿಯ ಬಂಧದ ರೀತಿ ಆಕೃತಿಯಂತೆ ಮುಕ್ತಾಯಗೊಳ್ಳುವ ರೀತಿಯದಲ್ಲ, ಸಂಗೀತದ ಲಯದಂತೆ ತೆರೆದ ರೀತಿಯದು. ಈ ದೃಷ್ಟಿಯಿಂದ ನೋಡಿದಾಗ ಮೇಲ್ನೋಟಕ್ಕೆ ಒಂದು ಬಂಧವಿಲ್ಲವೆನ್ನುವಂತೆ ಕಾಣುವ ಈ ಕಾದಂಬರಿ ಅಂತ್ಯದಲ್ಲಿ ಅನಂತರ ಅಂತರದಲ್ಲಿ ಸೂತ್ರವುಳ್ಳದ್ದಾಗಿ ಇರುವುದು ಕಾಣುತ್ತದೆ ಎಂಬ ಮಾತುಗಳನ್ನು ನಾವಿಲ್ಲಿ ಕಾಣ್ಬೋದು. ಇಲ್ಲಿ ವಿಮರ್ಶಕರು ಈ ಲೇಖನದಲ್ಲಿ ಕೆಲವು ಪಾತ್ರಗಳ ಪರಿಶೀಲನೆ ಕೂಡ ಮಾಡ್ತಾ ಹೋಗ್ತಾರೆ. ಹಾಗೆ ಮಾಡುವಾಗ ಮದುಮಗಳು ಕೃತಿಯಿಂದ ನಿದರ್ಶನಗಳನ್ನು ವಿಪುಲವಾಗಿ ಉಲ್ಲೇಖಿಸ್ತಾ ಹೋಗ್ತಾರೆ. ಕಾದಂಬರಿಯ ಆರಂಭದಲ್ಲಿ ಬರುವ ಗುತ್ತಿಯ ಪ್ರಯಾಣದ ವರ್ಣನೆಯ ಭಾಗವನ್ನು ಅವರು ಉದ್ಧರಿಸಿದ್ದಾರೆ. ಅವರು ಗುತ್ತಿಯ ಪಾತ್ರ ಚಿತ್ರಿಸುವಲ್ಲಿ ಕುವೆಂಪು ತೋರಿರುವ ಅಭಿವ್ಯಕ್ತಿ ಕೌಶಲ್ಯ ಗುರುತಿಸಿದೆ. ಹೀಗೆ ಹುಲಿಯ, ಗುತ್ತಿಯ ಪ್ರೀತಿಯ ನಾಯಿ ಮತ್ತು ಗುತ್ತಿಯ ಸ್ನೇಹ ಕುರಿತು ಕಾದಂಬರಿಯ ಮೂಲ ಭಾಗ ವರ್ಣಿಸಿ ಅವರಿಬ್ಬರ ನಡುವಿನ ಅವಿನಾಭಾವ ಸಂಬಂಧವನ್ನು ಸೂಚಿಸುತ್ತಾರೆ. ಮುಂದೆ ಕೂಡ ಅಷ್ಟೇ. ಓಡುಹುಳ ಒಂದು ಸೆಗಣಿಯ ಹುಂಡೆಯನ್ನು ದಬ್ಬುತ್ತಾ ಮುಂದೆ ಹೋಗುವ ದೃಶ್ಯವನ್ನು ಲೇಖನಗಾರರು ಪರಿಶೀಲನೆಗೆ ತೆಗೆದುಕೊಂಡಿದ್ದಾರೆ. ಓಡುಹುಳುವಿನ ಪ್ರಯತ್ನಶೀಲ ದೃಢತೆ ಗುತ್ತಿಯು ತಿಮ್ಮಿಯನ್ನು ಪಾರು ಮಾಡುವುದಕ್ಕೆ ಹೇಗೆ ಸಂಕೇತವಾಗುತ್ತದೆ ಎಂಬುದನ್ನು ವಿವರಿಸುತ್ತಾರೆ. ತಿಮ್ಮಿ ಸೂರ್ಯೋದಯ ಕಂಡು ಆನಂದದಿಂದ ಚೀರುವ ಹುಲಿಕಲ್ಲು ನೆತ್ತಿಯ ಮಂಟಪದಲ್ಲಿ ಸೈನಿಕ ವೇಷದ ಸವಾರ ತರುಣಿಯ ಕಾಣ್ಕೆ ನೋಡುವ ವರ್ಣನೆಗಳಿಂದ ಚೆನ್ನಯ್ಯ ತಿಮ್ಮಿಯು ಸೂಕ್ಷ್ಮ ಸಂವೇದನೆಯುಳ್ಳವನು ಎಂಬುದನ್ನು ಗುರುತಿಸುತ್ತಾರೆ. ಹೀಗೆ ಸುಬ್ಬಣ್ಣ ಹೆಗಡೆಯವರ ದೊಡ್ಡಿಗಳ ವರ್ಣನೆ, ಅವರ ವರ್ಣನೆ ಎರಡು ಮುದ್ದಿನ ಪ್ಯಾರಾಗಳ ವ್ಯಾಖ್ಯ ವೃಂದಗಳನ್ನು ಅವಲಂಬಿಸಿ ಸುಬ್ಬಣ್ಣ ಹೆಗಡೆಯವರ ಪಾತ್ರ ಮತ್ತು ವ್ಯಕ್ತಿತ್ವಗಳ ಚಿತ್ರಣವನ್ನು ಕೊಡ್ತಾರೆ. ಈ ಸಂಬಂಧದ ಮದುಮಗಳು ಕಾದಂಬರಿಯ ವರ್ಣನೆ ಹೀಗಿದೆ ನೋಡಿ. ಸುಬ್ಬಣ್ಣ ಹೆಗಡೆಯವರ ಗಮನ ಹಂಡಹಕ್ಕಿಯ ಸಿಳ್ಳಿನ ಕಡೆಗಾಗಲಿ ಕಾಜಾಣದ ಆಲಾಪನೆಯ ಕಡೆಗಾಗಲಿ ಒಂದಿನಿತೂ ಹೊರಳಲಿಲ್ಲ. ಕುಟ್ಟುವುದನ್ನು ಸ್ವಲ್ಪ ನಿಲ್ಲಿಸಿ ಕತ್ತೆತ್ತಿ ಕಿರುದಿಟ್ಟೆಯಿಂದ ಅಂಗಳದ ಕಡೆ ನೋಡಿದರು. ಮನೆಯ ಕತ್ತಲೆಯಲ್ಲಿದ್ದ ಅವರಿಗೆ ಬಯಲಿನ ಕತ್ತಲೆಯಲ್ಲಿದ್ದ ಒಡ್ಡಿಗಳ ಆಕೃತಿ ಆಹ್ವಾನಕರವಾಗಿ ಗೋಚರಿಸಿತು. ಒಡ್ಡಿಗಳೊಳಗೆ ಆಗುತ್ತಿದ್ದ ಸದ್ದುಗಳೆಂದರೆ ಹೆಗಡೆಯವರಿಗೆ ಬಹುಕಾಲದ ಸಾಧನದಿಂದ ಸಾಕ್ಷಾತ್ಕಾರವಾಗಿದ್ದ ಅವರಿಗೆ ಮಾತ್ರವೇ ಸಂವೇದ್ಯವಾಗುತ್ತಿದ್ದ ಯಾವುದೇ ಗುಪ್ತ ಲಿಪಿಯ ಸಂಕೇತ ಸ್ವರ ವಿಜ್ಞಾನವಾಗಿತ್ತು. ಊರು ಹಂದಿಯ ದಡ್ಡೆಯ ಸದ್ದೋ, ಹೊತನ ಸೀನೋ ಆಡಿನ ಸೀನೋ, ಕೆಂಪು ಹುಂಜದ ಕೂಗೋ ಮರಿಗಳ ಸದ್ದೋ, ಹೋತನ ಸೀನೋ ಆಡಿನ ಸೀನೋ, ಕೆಂಪು ಹುಂಜರ ಕೂಗೋ, ತಿಮ್ಮಪ್ಪ ಹೆಗಡೆಯ ಕೋಳಿ ಅಂಕಳದಲ್ಲಿ ಗೆದ್ದು ತಂದಿದ್ದ ಬಿಳಿ ಸಲಗದ ಕೂಗೋ ಹೆಗಡೆಯವರಿಗೆ ಒಂದೊಂದು ಅರ್ಥವಾಗುತ್ತಿತ್ತು ಮತ್ತು ಭಾವವಾಗುತ್ತಿತ್ತು. ಮಹಾಕವಿ ಮಹಾಛಂದಸ್ಸಿನ ನಾದವಿನ್ಯಾಸವನ್ನು ಸವಿಯುವಂತೆ ಸವಿದು ಸುಖಿಸುತ್ತಲೂ ಇದ್ದರು. ಅಷ್ಟರ ಮಟ್ಟಿಗೆ ಆ ಒಂದೊಂದು ಸದ್ದಿಗೂ ಅವರ ಭಾವಕೋಶ ಬೆಳೆದು ಹೋಗಿತ್ತು ಎಂಬುದು ಸುಬ್ಬಣ್ಣ ಹೆಗಡೆಯವರ ವ್ಯಕ್ತಿತ್ವದ ಬಗ್ಗೆ ಹೇಳುವಂತಾಗಿತ್ತು. ಈ ವ್ಯಕ್ತಿತ್ವ ಕಾದಂಬರಿಯಲ್ಲಿ ಬೆಳೆಯುವ ರೀತಿ ಅದ್ಭುತವಾದದ್ದು. ಕಾಜಾಣ ಹಂಡಹಕ್ಕಿಗಳ ನಾದವನ್ನು ಸವಿಯುವ ಪರಿವೇ ಅವರಿಗೆ ಇಲ್ಲದಿದ್ದರೇನು? ಒಡ್ಡಿಗಳ ಚತುಷ್ಟಾವುದಿಗಳ ಜೊತೆಗಿನ ಅವರ ಸಂಬಂಧ ಅತ್ಯಂತ ಆತ್ಮೀಯವಾದದ್ದು. ಇದನ್ನು ವರ್ಣಿಸುವ ಮಾತುಗಳ ಧಾಟಿಯಲ್ಲಿ ವ್ಯಂಗ್ಯವಿದ್ದು ಕಾಜಾಣದ ಧ್ವನಿಯಲ್ಲಿ ಸವಿಯಬಲ್ಲ ಪ್ರಜ್ಞೆಗಿಂತ ಅವರ ಪ್ರಜ್ಞೆ ಕೆಳಮಟ್ಟದ್ದು ಎನ್ನುವುದನ್ನು ಧ್ವನಿಸುತ್ತಿದ್ದರೂ ಹಾಗಿದ್ದು ಒಬ್ಬ ವ್ಯಕ್ತಿ ಬೆಳೆದು ಪಕ್ವಗೊಳ್ಳಬಲ್ಲ ಎನ್ನುವುದನ್ನು ಅವರು ಧ್ವನಿಸುತ್ತವೆ ಎಂದು ಲೇಖನಗಾರರು ಇಲ್ಲಿ ಹೇಳ್ತಾ ಇದ್ದಾರೆ. ಅನಂತರ ಅಂತಿಮವಾಗಿ ಲೇಖನಗಾರರು ಹೇಳ್ತಾರೆ, ಮದುಮಗಳು ಕಾದಂಬರಿಯಲ್ಲಿ ಬರುವ ಜನ್ಮಾಂತರದ ವಿಷಯವನ್ನು ಕೂಡ ಚರ್ಚಿಸಿದ್ದಾರೆ. ತಿಮ್ಮಿ ಕಾಣುವ ಸೈನಿಕ ವೇಷದ ಸವಾರ ತರುಣಿಯ ಕಾಣ್ಕೆ ಜನ್ಮಾಂತರಕ್ಕೆ ಸಂಬಂಧಿಸಿದ್ದು. ದೇವಯ್ಯನ ಮಗ ಚೆಲುವಯ್ಯ ಮತ್ತು ದೊಡ್ಡಣ್ಣ ಹೆಗಡೆ ಇವರಿಗೆ ಸಂಬಂಧಿಸಿದ ಜನ್ಮಾಂತರ ವಿಷಯ. ಮಗು ಚೆಲುವಯ್ಯನ ಜೊತೆಯಲ್ಲಿ ದೊಡ್ಡಣ್ಣ ಹೆಗಡೆಯ ಹೆಂಡತಿ ರಂಗಮ್ಮ ನಡೆದುಕೊಳ್ಳುವ ರೀತಿ, ಈ ಕುರಿತು ಗಡ್ಡದಯ್ಯ ಮುಕುಂದಯ್ಯನಿಗೆ ರಹಸ್ಯವಾಗಿ ತಿಳಿಸುವ ವಿಚಾರ, ಈ ಎಲ್ಲ ಸಂಗತಿಗಳು ಕಾದಂಬರಿ ಜನಾಂತರವನ್ನು ಕೂಡ ವಸ್ತುವನ್ನಾಗಿ ಒಳಗೊಂಡಿರುವುದೆಂಬುದು ಸೂಚಿಸುತ್ತದೆ. ಇಂತಹ ಹಲವು ಸೂಕ್ಷ್ಮಗಳನ್ನು ಚೆನ್ನಯ್ಯ ಈ ಕೃತಿಯಲ್ಲಿ ಗುರುತಿಸಿದ್ದಾನೆ. ಇಷ್ಟಾಗಿಯೂ ಚಿನ್ನಯ್ಯ ಅವರು ಹಾಗೆ ಹೇಳಿಕೊಂಡಿರುವಂತೆ ಈ ಪ್ರಬಂಧದಲ್ಲಿ ಮಲೆಗಳಲ್ಲಿ ಮದುಮಗಳು ಎಂಬ ಕಾದಂಬರಿಯ ಸಮಗ್ರ ವಿಶ್ಲೇಷಣೆ ಮಾಡುವ ಪ್ರಯತ್ನ ಮಾಡಿಲ್ಲ. ಕೆಲವು ಮೂಲಭೂತ ಅಂಶಗಳನ್ನು ಮಾತ್ರ ಅವರು ಚರ್ಚಿಸಿದ್ದಾರೆ ಎಂದು ಲೇಖನಗಾರರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಸ್ವಲ್ಪ ವಿಚಾರ ಏನು ಎಂಬುವಂಥದ್ದು ನಿಮಗೆ ಗೊತ್ತಾದರೆ ಆಯಿತು. ನಂತರ ನೀವು ಬರಿತಾ ಹೋಗುವಂಥದ್ದು. ಅದರ ಸಾರಾಂಶವನ್ನು ಸ್ವಲ್ಪ ನೋಡಿಕೊಳ್ಳುವ. ಮಲೆಗಳಲ್ಲಿ ಮದುಮಗಳು, ಪ್ರೊಫೆಸರ್ ಎಚ್.ಎಂ. ಚೆನ್ನಯ್ಯ ಅವರ ಮಲೆಗಳಲ್ಲಿ ಮದುಮಗಳು ಎಂಬುದು ನಿಮಗಿಟ್ಟಿರುವಂಥ ಒಂದು ಲೇಖನ ವಿಮರ್ಶೆ. ಲೇಖನದ ಮೊದಲ ಭಾಗವು ಕುವೆಂಪು ಅವರ ಎರಡನೆಯ ಶ್ರೇಷ್ಠ ಕಾದಂಬರಿಯಾದ ಮಲೆಗಳಲ್ಲಿ ಮದುಮಗಳು 1967ರಲ್ಲಿ ಪ್ರಕಟವಾದರೂ ಅದಕ್ಕೂ ಮೊದಲು ಪ್ರಕಟವಾದ ಕಾನೂರು ಹೆಗ್ಗಡತಿಗೂ ಇರುವ ಸಂಬಂಧಗಳನ್ನು ತೌಲನಿಕವಾಗಿ ಚಿಂತಿಸಿದ್ದರೆ, ಇನ್ನೂ ಎರಡನೆಯ ಭಾಗ ನಾಯಿಗುತ್ತಿ, ತಿಮ್ಮಿ, ಸೀನಮ್ಮ, ಮುಕುಂದಯ್ಯ ಮೊದಲಾದ ಪ್ರಮುಖ ಮದುಮಗಳು ಪಾತ್ರಗಳ ಚಿತ್ರಣಗಳ ಬೆಳಕಿನ ಹಿನ್ನೆಲೆಯಲ್ಲಿ ಪ್ರಕೃತಿ, ಸಂಸ್ಕೃತಿ, ಸಂಪ್ರದಾಯ, ಆಧುನಿಕತೆ, ರಾಜಕೀಯ, ಆರ್ಥಿಕತೆ, ಸಾಮಾಜಿಕತೆ, ಆಧ್ಯಾತ್ಮಿಕತೆ ಮೊದಲಾದ ಸಾಂಸ್ಕೃತಿಕ ನೆಲೆಗಳ ಮೇಲೆ ಲೇಖನ ಬೆಳಕು ಚೆಲ್ಲುವ ಮೂಲಕ ಕಾದಂಬರಿಯ ನಾಡಿಮಿಡಿತವನ್ನು ವಿಶಿಷ್ಟವಾಗಿ ದಾಖಲಿಸಲಾಗಿದೆ. ಪ್ರಕೃತ ಘಟಕದ ಹಿನ್ನೆಲೆಯಲ್ಲಿ ಈ ಸಂಬಂಧಿಸಿದ ಲೇಖನದ ಹಿನ್ನೆಲೆ, ಸ್ವರೂಪ ಮತ್ತು ಅದರ ಮಹತ್ವವನ್ನು ಸಮಗ್ರವಾಗಿ ಅಧ್ಯಯನ ಮಾಡುವುದರ ಮೂಲಕ ಅದರ ತಳಸ್ಪರ್ಶಿಯ ಜ್ಞಾನವನ್ನು ಇಲ್ಲಿ ಪಡೆಯಬಹುದಾಗಿದೆ. ಇವಿಷ್ಟು ನಮ್ಮ ವಿಮರ್ಶೆಯಲ್ಲಿ ಬರುವಂಥದ್ದು. ಲೇಖನದಲ್ಲಿ ಯಾವ ಲೇಖನ? ಮಲೆಗಳಲ್ಲಿ ಮದುಮಗಳು. ಇವಿಷ್ಟು ನಾವು ನೋಡಿದರೆ ನಮ್ಮ ಎರಡನೆಯ ದ್ವಿತೀಯ BA Kannada ಭಾಷಿಕದಲ್ಲಿರುವಂಥ ವಿಮರ್ಶೆಯನ್ನು, ಎಲ್ಲ ಮುಖ್ಯವಾದ ವಿಮರ್ಶೆಯನ್ನು ನಾವು ತಿಳ್ಕೊಂಡೆವು. ಗದ್ಯ ಸಂಪದವನ್ನು ಕೂಡ ಈಗಾಗಲೇ ನಾವು ಮುಗಿಸಿದ್ದೇವೆ, ಸಂಪೂರ್ಣಗೊಳಿಸಿದ್ದೇವೆ, ಓದ್ಕೊಂಡಿದ್ದೇವೆ, ಹಾಗೆ ವಿಮರ್ಶೆಯನ್ನು ಕೂಡ ಮಾಡ್ಕೊಂಡಿದ್ದೇವೆ. ಇನ್ನು ಕೆಲವೊಂದು ಬಿಟ್ಟಿರುವಂಥದ್ದು ಅದು ಅಷ್ಟೇನು ಮುಖ್ಯವಲ್ಲದಂಥದ್ದು. ನಿಮಗೆ ಸಾಧ್ಯ ಅಂದರೆ ಅದನ್ನು ಪುಸ್ತಕದಲ್ಲಿ ನೋಡಿಕೊಳ್ಳಿ, ಅದನ್ನು ನಾನು ಮಾಡ್ತಾ ಇಲ್ಲ. ಗದ್ಯ ಸಂಪದದಲ್ಲಿ ಕೂಡ ಮುಖ್ಯವಾದಂಥ ಗದ್ಯ ಸಂಪದದ ವಿವರಣೆಯನ್ನು ಕೊಟ್ಟಿದ್ದೇನೆ. ವಿಮರ್ಶೆಯಲ್ಲೂ ಕೂಡ ಮುಖ್ಯವಾದ ವಿಮರ್ಶೆಯನ್ನು ಈಗ ಅದರಲ್ಲೆಲ್ಲ ನಾವು ಮುಗಿಸಿ ಆಯಿತು. ಇನ್ನು ನಾವು ಬರುವಂಥದ್ದು ಪ್ರಾಚೀನ ಕನ್ನಡ ಕಾವ್ಯ ಮತ್ತು ಸಣ್ಣ ಕಥೆಗಳು. ಈಗಾಗಲೇ ನನ್ನ ಹಳೆಯ ವಿಡಿಯೋಸ್ನಲ್ಲಿ ನಾನು ಈ ಒಂದು ಸಣ್ಣ ಕಥೆಗಳಿರ್ಬೋದು, ಪ್ರಾಚೀನ ಕನ್ನಡ ಕಾವ್ಯದ ಎಲ್ಲ ವಿಚಾರವನ್ನು ತಿಳಿಸಿದ್ದೇನೆ. ಅದರಿಂದ ತಿಳಿಸಿದ್ದೇನೆ. ಆದರೂ ಕೂಡ ಆರಂಭದಿಂದ ಮತ್ತೊಮ್ಮೆ ನಾವು ಎಲ್ಲವನ್ನು ಕೂಡ ಅಭ್ಯಾಸ ಮಾಡ್ತಾನೆ ಹೋಗುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.